ಹಲೋ, ನಮಸ್ತೆ, welcome to ISIRI TODAY. ನಾನು ನಿಮ್ಮ ಭರತ್ ವೆಂಕಟೇಶ್. ಈಗಷ್ಟೇ ಗೇಮ್ ಚೇಂಜರ್ ಮೂವಿ ನೋಡ್ಕೊ ಬಂದೆ. ಸೊ ಫಸ್ಟ್ ಶಂಕರ್ ಸರ್ ಬಗ್ಗೆ ಮಾತಾಡೋಣ. ಶಂಕರ್ ಸರ್ ಅಂದಿದ ತಕ್ಷಣ ನಮ್ಗೆ ತಲೆಗೆ ಬರೋದಂದ್ರೆ ಫಸ್ಟ್ ಶಿವಾಜಿ ಮೂವಿ, ರಜನಿಕಾಂತ್ ಅವ್ರ ಜೊತೆ, ಮತ್ತೆ ಹಾಗೆ ರೋಬೋ ಮೂವಿ, ಕಂಟಿನ್ಯೂಸ್ ಆಗಿ ರೋಬೋ, ಮತ್ತೆ I movie. So ಆ ಥರ ಹೈ ಬಜೆಟಲ್ಲಿ ತೆಗ್ದು ಸಕ್ಸಸ್ ಆಗಿ ಒಳ್ಳೆ ವಿಜುವಲ್ಸ್, ಗ್ರ್ಯಾಂಡ್ಯೂರ್ ಎಲ್ಲ ಕೊಟ್ಟಿರೋ ನಮ್ಮ ಶಂಕರ್ ಸರ್ ಅವ್ರದ್ದು ಅದೇ ಹೈ ಎಕ್ಸ್ಪೆಕ್ಟೇಷನ್ ಅಲ್ಲಿ ನಾವು ಗೇಮ್ ಚೇಂಜರ್ ಹೋದ್ವಿ. ಬಟ್ ಗೇಮ್ ಚೇಂಜರ್ ಅಂತೂ ಸ್ಯಾಟಿಸ್ಫೈ ಮಾಡಿಲ್ಲ, ಹಾನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇವಾಗ ಆ ಮೂವಿಯಲ್ಲಿ ರಾಮ್ ಚರಣ್ ಬಗ್ಗೆ ಮಾತಾಡ. ನಮಗೆಲ್ಲ ಗೊತ್ತಿರೋ ಹಂಗೆ RamCharan is an versatile actor. So ನಾವು ರಾಮ್ ಚರಣ್ ಮೂವೀಸ್ ಎಲ್ಲ ಹಳೇದು ನೋಡಿದ್ದೀವಿ, ರಂಗಸ್ಥಳಂ, RRR, Magadheera. So ಆ ಮೂವೀಸಲ್ಲಿ ಅವರು ಆ್ಯಕ್ಟ್ ಮಾಡಿರೋ ರೀತಿ. ಸೊ ಇವಾಗ ನಾವು ಶಂಕರ್ ಸರ್ ಅವ್ರ ಬಗ್ಗೆ ಮಾತಾಡಿದ್ವಿ, ಹಾಗೆ ರಾಮ್ ಚರಣ್. ಸೊ ಅವರಿಬ್ರು ಸೇರಿ ಬಂದಾಗ ಸೊ ಆಡಿಯನ್ಸ್ಗೆ ಯಾವ ರೇಂಜ್ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಆ ಎಕ್ಸ್ಪೆಕ್ಟೇಷನ್ ಅಲ್ಲಿ ಹೋಗಿದ್ movie Game Changer. So Game Changer ಅಲ್ಲಿ ಮಾತಾಡ್ಬೇಕಂದ್ರೆ RamCharan he did an wonderful performance. ಆ ಕೊಟ್ಟಿರೋ ಕ್ಯಾರೆಕ್ಟರ್ಗೆ ಎಷ್ಟಾಗುತ್ತೋ ಅಷ್ಟು he gave it all, everything. So next music ಬಗ್ಗೆ ಹೋಗೋಣ. ಮ್ಯೂಸಿಕ್ ಅಲ್ಲಿ ತಮನ್ ಒಂಥರ ಗಾಡ್ ಲೆವೆಲ್ ಮ್ಯೂಸಿಕ್ ಕೊಟ್ಟಿದ್ದಾನೆ. For each and every scene ಯಾವ ಥರ ಮ್ಯೂಸಿಕ್ ಕೊಡಬೇಕು, ಎಲ್ಲಿ ಜನಗಳಿಗೆ ಹೈಪ್ ಅನ್ಸ್ಬೇಕು ಥಿಯೇಟ್ರಲ್ಲಿ, ಸೊ ಅದನ್ನೆಲ್ಲ ನೋಡಿಕೊಂಡು he gave his best. So ಅದೇ ಥರ ಮೂವಿಯಲ್ಲಿ ಸಪೋರ್ಟಿಂಗ್ ಆಕ್ಟರ್ಸ್. ಸೊ ನಾವು ಎಕ್ಸಾಂಪಲ್ ತೊಗೊಂಡು SJ Suryah is one of the best performer in the movie. Ram ಚರಣ್ಗೆ ಒಳ್ಳೆ ಫೈಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರ ಫೇಸ್ ಆಫ್ ನೋಡೋಕ್ಕೆ ಕಾಯ್ತಾ ಇದ್ರು ಅನ್ಸುತ್ತೆ ಜನ. ಸೊ ಅವರು ವಂಡರ್ಫುಲ್ ಪರ್ಫಾರ್ಮೆನ್ಸ್. ಮತ್ತೆ ಜಯರಾಮ್ ಅವ್ರು ಇರ್ಬೋದು, ಅಂಜಲಿ ಅವ್ರು ಇರ್ಬೋದು, KiaraAdvani ಅವ್ರು ಇರ್ಬೋದು, ಇವರೆಲ್ಲರೂ ಅವ್ರ ಆಕ್ಟಿಂಗ್ ಕರೆಕ್ಟಾಗಿ ತಕ್ಕನಂಗೆ ಮಾಡೋರು. ಎಕ್ಸೆಪ್ಟ್ KiaraAdvani ಬರೀ ಸಾಂಗ್ಸ್ಗೋಸ್ಕರ ಇಟ್ಕೊಂಡಿರೋ ಥರ ಇತ್ತು, but not a problem. Shankar sir ಅಂತ ಬಂದರೆ ನಮಗೆ ಅವ್ರ ಮೂವಿಯಲ್ಲಿರೋ ಸಾಂಗ್ಸೇ ಹೈಲೈಟ್. ಪ್ರತಿ ಮೂವಿಯಲ್ಲೂ ಅವರು ಇನ್ವೆಸ್ಟ್ ಮಾಡೋ ಬಜೆಟು, ಅವ್ರು ತೋರಿಸೋ ಲೊಕೇಶನ್, ಅವ್ರು ಹಾಕೋ ಸೆಟ್ಟು, ಸೊ ಇದೆಲ್ಲ ಬರುತ್ತೆ. ಬಟ್ ಈ ಮೂವಿಯಲ್ಲಿ ಅವ್ರ ಪ್ರೊಡ್ಯೂಸರ್ ದಿಲ್ ರಾಜು ಅವ್ರು ಹೇಳಿರೋ ಪ್ರಕಾರ 75 ಕ್ರೋರ್ಸ್ ಖರ್ಚು ಮಾಡಿದ್ದಾರೆ. But it was not worth ಅಂತ ನನ್ಗನ್ಸ್ತು. ಯಾಕಂದ್ರೆ ಮೂವಿಯಲ್ಲಿ 5 ಸಾಂಗ್ಸ್, ಅದರಲ್ಲಿ ಜನ ಎಲ್ಲ ಕಾಯ್ತಾ ಇದ್ದು ಹೈರಾನ ಸಾಂಗ್. ಆ ಹೈರಾನ song due to technical issue first day ಹೋಗಿರೋ ಫ್ಯಾನ್ಸ್ಗಂತೂ ಇದು ಲೈಕ್ ಒಂಥರ ಡಿಸಪಾಯಿಂಟ್ಮೆಂಟ್, ರಿಲೀಸ್ ಆಗಿಲ್ಲ ಟೆಕ್ನಿಕಲ್ ಇಶ್ಯೂ ಇಂದ. ಸೊ ಓವರ್ ಆಲ್ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ it's an one time watch. RamCharan acting ಚೆನ್ನಾಗಿದೆ, ಶಂಕರ್ ಸರ್ ಡೈರೆಕ್ಷನ್ ಸ್ವಲ್ಪ ವೀಕ್ ಇದೆ, ಮೂವಿ ಆವರೇಜ್ ಆಗಿದೆ. You can try. Daaku Maharaj Balakrishna ಅವ್ರ ಮೂವಿ ಬರ್ತಿದೆ, ಆ ಮೂವಿ ರಿವ್ಯೂ ಅಲ್ಲಿ ಸಿಗೋಣ. Bye, thank you.
ISIRI TODAY, voice of democracy.